ಲಯನ್ಸ್ ಅಲಯನ್ಸ್ ಮತ್ತು ರೋಟರಿ ಎಲ್ಲ ಕಡೆ ಇರೋ ಹಾಗೆ ಜಿಲ್ಲಾ ರಾಜ್ಯಪಾಲರು, ಪ್ರತಿ ಜಿಲ್ಲೆಗೆ ಒಬ್ಬರು ರಾಜ್ಯಪಾಲರು ಇರ್ತಾರೆ. ಜಿಲ್ಲಾ ರಾಜ್ಯಪಾಲರ ಅಧಿಕೃತ ಭೇಟಿ ಅಂದರೆ ಒಂದು ವರ್ಷದಲ್ಲಿ ಅವರು ಅಧಿಕೃತವಾಗಿ ಪ್ರತಿ ಕ್ಲಬ್ಗೆ ಭೇಟಿ ನೀಡಿ ಅಲ್ಲಿನ ಆಗುಹೋಗುಗಳು, ಸೇವಾ ಕಾರ್ಯಗಳು ಮತ್ತು ಖರ್ಚು ವೆಚ್ಚಗಳು ಎಲ್ಲವನ್ನು ನೋಡುವಂಥ ಒಂದು ಅಧಿಕೃತ ಕಾರ್ಯಕ್ರಮ ಜಿಲ್ಲಾ ರಾಜ್ಯಪಾಲರ ಅಧಿಕೃತ ಭೇಟಿ ಅಂತಲೇ ಇದಕ್ಕೆ ಹೆಸರು. ಇವತ್ತು ನಾವು ನಮ್ಮ ಕ್ಲಬ್ನಿಂದ ಅಧಿಕೃತ ಭೇಟಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ರಾಜ್ಯಪಾಲರು ಹಾಗೂ ಅಂತಾರಾಷ್ಟ್ರೀಯ ರಾಜ್ಯ ನಿರ್ದೇಶಕರು ಮತ್ತು ಪೊಲೀಸ್ ಉಪ ಆಯುಕ್ತರು ಹಾಗೂ ಬ್ಯಾಂಕಿನ ಚೀಫ್ ಮ್ಯಾನೇಜರ್ ಅವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನಾವು ನಮ್ಮ ಕ್ಲಬ್ನ ವತಿಯಿಂದ ಸುಮಾರು 7.5, 7.5 ಲಕ್ಷ ರೂಪಾಯಿಗಳ ಸೇವಾ ಕಾರ್ಯಗಳನ್ನು ಮಾಡಿದ್ದೀವಿ. ಒಂದನೇದಾಗಿ ಪೊಲೀಸ್ ಬೂತ್ಗಳನ್ನು ನೀಡಿದ್ದೀವಿ ರಾಮಸ್ವಾಮಿ ಸರ್ಕಲ್ ಮತ್ತು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ. ಅದಾದ ನಂತರ ಜರ್ಕಿನ್ಗಳನ್ನು ನೀಡಿದ್ದೀವಿ ಪೊಲೀಸ್ನವ್ರಿಗೆ ಚಳಿ ಮಳೆ ರಕ್ಷಣೆಗಾಗಿ. ಅದಾದ ನಂತರ ಪೊಲೀಸ್ ಬ್ಯಾರಿಕೇಡ್ರು, ಸುಗಮ ಸಂಚಾರಕ್ಕಾಗಿ ಪೊಲೀಸ್ ಬ್ಯಾರಿಕೇಡ್ಗಳನ್ನ ನೀಡಿದ್ದೇವೆ. ಮತ್ತು ವೃದ್ಧಾಶ್ರಮ, ಅನಾಥಾಶ್ರಮ, ಅಬಲಾಶ್ರಮ ಹೀಗೆ ಮತ್ತು ಶಾಲೆಗಳಿಗೆ ಬಡ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳು, ಇದು ಪುಸ್ತಕ, ಬ್ಯಾಗು, ಈ ಥರದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಸುಮಾರು 7.5 ಲಕ್ಷ ರೂಪಾಯಿಗಳನ್ನ ಈಗ 8 ತಿಂಗಳಲ್ಲಿ ನಾವು ಕಾರ್ಯವನ್ನು ಮಾಡಿದ್ದೇವೆ. ಇನ್ನೂ ನಾಲ್ಕು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಇನ್ನು 4 ತಿಂಗಳಲ್ಲಿ ನಾಲ್ಕು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನನ್ನ ಹೆಸರು ಕ್ಷೇತ್ರಪಾಲ, ಅಲಯನ್ಸ್ ಕ್ಲಬ್ನ ಕಾರ್ಯದರ್ಶಿ.
Thank you.